ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ಲೇಟ್ ನೋಡಿದರೆ ಒಂದು ಅಂದಾಜಲ್ಲಿ ಗೊತ್ತಾಗಿರುತ್ತೆ. ಪಪಾಯ ಕಾಯಿ ಇದ್ದಾಗ, ಇನ್ನೂ ಹಣ್ಣಾಗೋಕ್ಕಿಂತ ಮುಂಚೆ ಕಾಯಿ ಇದ್ದಾಗ ಉಪಯೋಗಿಸ್ಕೊಂಡು ಮಾಡ್ದಂಥ ಪರಾಟ ಇದು. ಸಖತ್ತಾಗಿದೆ ಟೇಸ್ಟು. ಇದು ಮಾಡೋದು ತುಂಬ ಅಪರೂಪ, ಮಾಡಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಮಿಲೆಟ್ ಮಿಕ್ಸ್, ಮಿಲೆಟ್ ಮಾಲ್ಟು, ಹಾಗೆಯೇ ಹಾಗಲಕಾಯಿ ಚಟ್ನಿ ಪುಡಿ, ಸಿರಿಧಾನ್ಯಗಳ ಗಂಜಿ, ಹಾಗೆ ಕರ್ಬೇವಿನ ಸೊಪ್ಪು ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, puliyogare free mix, rasam free mix ಪೌಡರ್ಗಳೆಲ್ಲ ಮಾಡ್ತಿದ್ದೀನಿ. ಹಾಗೆ ಮಲ್ಟಿಗ್ರೇನ್ ಆಟ ಕೂಡ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಈ ಪರಾಟ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿದೆ. ಬೇಕಾದಲ್ಲಿ ಆರ್ಡ್ರ್ ಮಾಡ್ಕೊಳ್ಬಹುದು. ಈ ಪರಾಟ ಮಾಡೋದಕ್ಕೆ ಮೊದಲಿಗೆ ಒಂದು ಪಪಾಯ, ಕಾಯಿ ಪಪಾಯ ತೊಗೊಂಡಿದ್ದೀನಿ. ಮೂರು ಹಸಿಮೆಣ್ಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. 2 ಗೆಡ್ಡೆ ಈರುಳ್ಳಿ ಎಷ್ಟಿದೆ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಅರಿಶಿನ, ಅಜ್ವಾಯಿನ, ಶುಂಠಿ ತುರಿ, ಮೆಣಸಿನ ಪುಡಿ, ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಂಬೆಹಣ್ಣು, ಜೀರಿಗೆ, ಬಿಳಿ ಎಳ್ಳು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಧನಿಯಾದ ಪುಡಿ, ಖಾರದ ಪುಡಿ, ಇಷ್ಟು ಮಸಾಲಗಳನ್ನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂದರೆ ಜೀರಿಗೆ, ಶುಂಠಿ, ಹಸಿಮೆಣ್ಸಿನ್ಕಾಯಿನಾದರೂ ಹಾಕ್ಕೊಳ್ಳಿ, ಸಖತ್ತಾಗಿರುತ್ತೆ. ಮೊದಲಿಗೆ ಪಪ್ಪಾಯನ ಮೇಲ್ಸಿಪ್ಪೆ ಎಲ್ಲ ತೆಗೆದು ನಂತರ ನಾವು ಇದನ್ನು ತುರ್ಕೋಬೇಕಾಗತ್ತೆ. ಈ ಪಪ್ಪಾಯ ಕಾಯಂಗಿದ್ದಾಗೆ ಉಪಯೋಗಿಸಿ ನೋಡಿ ಯಾವ ರೀತಿ ಇದೆಯಲ್ಲ, ಈ ಕಾಯಿನ ತಿನ್ನಬಹುದು. ಆದಷ್ಟು ಗಿಡದಿಂದ ಕಿತ್ತಾಗಾದರೆ ಅದರಲ್ಲಿ ಹಾಲು ಬರುತ್ತೆ. ಹಿಂಗೆ ಕಟ್ ಮಾಡಿದ ತಕ್ಷಣ ಆವಾಗ ನೀರಿನಲ್ಲಿ ಹಾಕಿ ಚೆನ್ನಾಗಿ ಮೇಲೆ ಬರೋಂಥ ಹಾಲನ್ನೆಲ್ಲ ತೊಳೀರಿ. ನಾನು ಇದನ್ನು ತಂದು ಒಂದು 3 ದಿನ ಆದಮೇಲೆ ಉಪಯೋಗಿಸ್ತಾ ಇದ್ದೀನಿ. ಒಂದು 3-4 ದಿನ ಆದಮೇಲೆ ಉಪಯೋಗಿಸಿದ್ರೆ ಹಾಲೆಲ್ಲ ಈ ರೀತಿ ಡ್ರೈ ಆಗಿರುತ್ತೆ, ಕಟ್ ಮಾಡಿದಾಗ ಹಾಲು ಬರಲ್ಲ. ನೀವು ಎಳೆ ಪಪ್ಪಾಯನ ಗಿಡದಿಂದ ಕಿತ್ತ ತಕ್ಷಣ ಬೇಕಾದ್ರೆ ನೋಡಿ, ಅದರಲ್ಲಿ ತೊಟ್ಟಿಂದನೂ ಹಾಲು ಬರುತ್ತೆ, ಹಿಂಗೆ ಸಿಪ್ಪೆ ತೆಗ್ದಲ್ಲೂ ಕೂಡ ಹಾಲು ಬರುತ್ತೆ. ನೀವು ಈ ಪಪ್ಪಾಯನ ಹಸಿದೆ ಕೂಡ ತಿನ್ನಬಹುದು, ಸಲಾಡ್ ಮಾಡ್ಕೊಂಡು ಕೂಡ ತಿನ್ನಬಹುದು. ಜಂತು ಹುಳಗಳಿಗೆ ರಾಮಬಾಣ ಅಂತ ಹೇಳ್ಬಹುದು ಈ ಪಪ್ಪಾಯ. ಮಕ್ಕಳು ಕೂಡ ಸಲಾಡ್ ಮಾಡಿ, ಮಾಮೂಲಿ ಯಾವ ರೀತಿ ಕೋಸಂಬರಿ ಸಲಾಡ್ ಮಾಡ್ತೀರಾ ಅದಕ್ಕೆ ಈ ಪಪ್ಪಾಯ ಕೂಡ ತುರಿದಾಕಿ ಸಲಾಡ್ ಮಾಡಿ ಕೂಡ ಕೊಡಬಹುದು ತಿನ್ನೋಂಥ ಮಕ್ಳುಗಳಾದರೆ. ಹಸಿದೆ ತಿಂದ್ರಂತೂ ಜಂತು ಹುಳಗಳಿಗೆ ಮೊದಲೆಲ್ಲ ಮೆಡಿಷನ್ಗಿಂತ ಜಾಸ್ತಿ ಹಳ್ಳಿ ಕಡೆ ನಮ್ಮ ಮನೆ ಕಡೆ ಎಲ್ಲ ಮಕ್ಕಳಿದ್ದಾಗೆಲ್ಲ ಈ ಕಾಯಿ ಪಪ್ಪಾಯನ ಬೆಳಗ್ಗೆ ಎದ್ದು ಸಿಪ್ಪೆ ಎಲ್ಲ ಹೊಡೆದು ಈ ರೀತಿ ಕಾಯಿ ಹಂಗಿದ್ದಾಗೆ ತಿನ್ನೋದಕ್ಕೆ ಕೊಡೋರು. ಚೆನ್ನಾಗಿರುತ್ತೆ ಟೇಸ್ಟು, ಏನೋ ಇದಾಗಲ್ಲ. ಲೈಟಾಗಿ ಸ್ವೀಟಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುರಿದಿರೋಂಥದ್ರಲ್ಲಿ ನಾನು 4 ಭಾಗ ಮಾಡ್ಕೊಂಡಿದ್ದೆ. ಒಂದು ಪಪ್ಪಾಯದಲ್ಲಿ 3 ಭಾಗದಷ್ಟು ಉಪಯೋಗಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಮಸಾಲೆ ಪುಡಿಗಳನ್ನು ಜೊತೆಗೆ ಮಿಕ್ಸ್ ಮಾಡೋಣ. ಇದನ್ನು 2 ಥರ ಮಾಡಬಹುದು. ಏನಕ್ಕೆ ಪಲ್ಯ ಮಾಡಿದ್ದೀವಿ, ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಪಡ್ಡುಗೆಲ್ಲ ಮಾಡ್ಕೊಳ್ತೀವಲ್ಲ ಆ ರೀತಿ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಬಾಣಲಿಲಿ ಬಾಡಿಸ್ಕೊಂಡು ಹಾಫ್ ಬಾಯ್ಲ್ ಥರ ನಂತರ ನಾವು ಗೋಧಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಡ್ಬಹುದು. ನಾನಿಲ್ಲಿ ಬೇರೆ ಥರನೇ ಮಾಡ್ತಾಯಿದ್ದೀನಿ. ಎಲ್ಲ ರಾ ಐಟಮ್ಸ್ ಏನಿದೆಯಲ್ಲ, ಹಸಿ ತರಕಾರಿ ಏನೇನು ಮಿಶ್ರಣ ತೋರಿಸಿದ್ದೀನಿ, ಮಸಾಲೆಗಳೆಲ್ಲ ಹಾಕಿ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಕೈನಲ್ಲಿ 1 ನಿಮಿಷದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡಿ. ಅದರಲ್ಲಿ ಏನು ನೀರಿನಂಶ ಇದೆಯಲ್ಲ ಅದೆಲ್ಲ ಬಿಟ್ಕೊಳ್ಳುತ್ತೆ. ಒಂದು 5 ನಿಮಿಷ ಸೈಡ್ಗಿಟ್ಟು ನಂತರ ನಾವು ಮಲ್ಟಿಗ್ರೇನ್ ಆಟ ಹಾಕ್ಕೊಂಡು ಕಲಿಸ್ಕೊಳ್ತೀವಿ. ಇದು ಮನೆಯಲ್ಲೇ ಮಾಡಿರೋಂಥ ಮಲ್ಟಿಗ್ರೇನ್ ಆಟ. ಇದರಲ್ಲಿ 14 ಐಟಮ್ಸ್ ಸೇರಿದೆ. ಬೇಕಾದಲ್ಲಿ ಈ ಹಿಟ್ಟನ್ನು ಕೂಡ ನೀವು ಆರ್ಡ್ರನ್ನ ಹಾಕ್ಬಹುದು RSK food ಪ್ರಾಡಕ್ಟ್ನಲ್ಲಿ, ಅಲ್ಲಿಂದ ನಿಮಗೆ ಸಪ್ಲೈ ಮಾಡ್ತೀವಿ. ಇದು ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತೇಳಿ ನೆಂದಿರೋದು. ರಸ ಕೂಡ ತುಂಬ ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಉಪ್ಪಾಕಿರೋ ಕಾರಣ. ಹಾಗಾಗಿ ಈಗ ನಮಗೆ ಎಷ್ಟು ಬೇಕೋ ಗೋಧಿ ಹಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣ.
ನಾನು ಇಲ್ಲಿ ಮಾಡ್ತಾರಂಥದ್ದು ಒಂದು 4ರಿಂದ 5 ಜನಕ್ಕಾಗಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಮೊದಲೇ ನೀರು ಹಾಕಬೇಡಿ, ಅದರ ನೀರಿನ ಅಂಶ ಎಷ್ಟಿದೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ನಿಮ್ಗೆ ಬೇಕಾದ್ರೆ ನೀರನ್ನ ಚುಮ್ಕಿಸ್ಕೊಳ್ಳಿ, ಅಥವಾ ಒಂದೆರಡು ಸ್ಪೂನಷ್ಟು ಮೊಸರು ಕೂಡ ಹಾಕ್ಕೊಳ್ಬೋದು. ಅದು ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ. ನಾನಿಲ್ಲಿ ಶೇಂಗಾ ಎಣ್ಣೆ ಉಪಯೋಗಿಸ್ತಿದ್ದೀನಿ, ಕಡಲೆಕಾಯಿ ಎಣ್ಣೆ, ಗಾಣದ ಎಣ್ಣೆ ಅದು. ಆದಷ್ಟು ಗಾಣದ ಎಣ್ಣೆಗಳಲ್ಲಿ ಶೇಂಗಾ ಮತ್ತು ಕೊಬ್ಬರಿ ಎಣ್ಣೆ ಜಾಸ್ತಿ ಉಪಯೋಗಿಸ್ತೀನಿ. ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಿಮ್ಮ ಮನೆ ಹತ್ರ ಏನಾದ್ರು ಗಾಣ ಸಿಕ್ಕರೆ ಅಥವಾ ಗಾಣದ ಎಣ್ಣೆ ಎಲ್ಲ ಕಡೆ ಸಿಗೋದ್ರಿಂದ ಆದಷ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ಆರೋಗ್ಯದ ಜೊತೆ ಆಟ ಆಡೋದಕ್ಕಾಗಲ್ಲ, ಅದಕ್ಕೋಸ್ಕರ ಅದು ಎಲ್ತಿಗೂ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದನ್ನು ಸ್ವಲ್ಪ ಗಟ್ಟಿಯಾಗೆ ನಾದಿ, ನಾವು ತರಕಾರಿಗೆ ಎಷ್ಟೇ ಉಪ್ಪು ಹಾಕಿ ಇಟ್ಟಿದ್ರು ಕೂಡ ಮತ್ತೆ ಸಾಫ್ಟ್ ಆಗುತ್ತೆ ಅದು. ಸ್ವಲ್ಪ ಕಾಳುಗಳೆಲ್ಲ ಹಾಕಿರೋದ್ರಿಂದ ಇದು ಇನ್ನೂ ಚೆನ್ನಾಗಿ ಬನ್ನಿ ಬರುತ್ತೆ. ಹಾಗಾಗಿ ಒಂದು 10 ನಿಮಿಷ ಕಲಸಿ ಪ್ಲೇಟ್ ಮುಚ್ಚಿಬಿಟ್ಟು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಮೇಲಿಂದ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಚೆನ್ನಾಗಿ ನೆಂದಿದೆ. ಎಷ್ಟು ಟೇಸ್ಟ್ ಎಷ್ಟು ಚೆನ್ನಾಗಿದೆ ಅಂತೀರಾ, ಬರೀದ್ದ ಹಾಗೆ ತಿನ್ಬಹುದು. ಯಾವುದೇ ರೀತಿ ಇದಕ್ಕೆ ಗ್ರೇವಿ ಮಸಾಲೆ ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆದರೂ ನಾನಿಲ್ಲಿ ಒಂದು ಗ್ರೇವಿ, ಒಂದು ಎಗ್ ಬುರ್ಜಿ ಮಾಡ್ಕೊಂಡಿದ್ದೀನಿ. ಅದು ಯಾವ್ದು ಅಂತ ಕೂಡ ಹೇಳ್ತೀನಿ ನಿಮಗೆ. ಈಗ ಪರಾಟನ ನೀವು ಚಪಾತಿನ ಯಾವ ರೀತಿಯಾರು ಹೊತ್ಕೊಳ್ಬಹುದು. ನಾನು ಆಲ್ರೆಡಿ ಎಣ್ಣೆ ಎಲ್ಲ ಹಾಕಿ ಕಲಸಿರೋದ್ರಿಂದ ನಾನಿಲ್ಲಿ ಫೋಲ್ಡಿಂಗ್ ಮಾಡ್ತಾಯಿಲ್ಲ. ಈ ಪರಾಟ ಸ್ವಲ್ಪ ದಪ್ಪನೇ ಬರುತ್ತೆ. ಪರಾಟ ಅಂದ್ರೇ ಸ್ವಲ್ಪ ಚಪಾತಿಗಿಂತ ದಪ್ಪವಾಗಿರುತ್ತೆ. ದಪ್ಪ ಮಾಡಿದ್ರೇ ಟೇಸ್ಟ್ ಚೆಂದ. ಇದು ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಹಿಟ್ಟನ್ನೇ ಹಾಕ್ಕೊಂಡು, ಗೋಧಿ ಹಿಟ್ಟನ್ನೇ ಅಥವಾ ಮಲ್ಟಿಗ್ರೇನ್ ಆಟ ಏನು ಹಾಕ್ಕೊಂಡಿದ್ದೀನಿ ಕಲಸೋದಕ್ಕೆ, ಅದೇ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ರೌಂಡಾಗೆ ಬೇಕಂದರೆ ರೌಂಡಾಗೆ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಇದು ಆ್ಯಕ್ಚುಲಿ ನಾನು ಮಧ್ಯಾಹ್ನ ಕಲಸಿಟ್ಟೆ ಊಟಕ್ಕೆ ಅಂತೇಳಿ ವಿಡಿಯೋ ಎಲ್ಲ ಮಾಡಿದೆ. ಏನೋ ಇಂಪಾರ್ಟೆಂಟ್ ಕೆಲಸ ಇದರಿಂದ ರಾತ್ರಿ 9 ಗಂಟೆಗೆ ಬಂದು ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಇನ್ನೂ ಸಾಫ್ಟಾಗಿ ನೆಂದೋಗಿತ್ತದು. ಹಾಗಾಗಿ ಸ್ವಲ್ಪ ಶೇಪು ಆ ಕಡೆ ಈ ಕಡೆ ಹೋಗ್ತಿದೆ. ಒಂದು 10 ನಿಮಿಷ ನೆನೆಸಿದ್ರೆ ಸಾಕು ನೀವು. ನಾನು ಮಧ್ಯಾಹ್ನ ಕಲಸಿಟ್ಟು ಸಂಜೆಗೆ ನೀನು ಮಾಡ್ತಾ 9 ಗಂಟೆ 8-9 ಗಂಟೆ ಆಗಿದೆ. ಮಾಡ್ತಾ ಇರೋಷ್ಟೊತ್ತಿಗೆ ಸಾಫ್ಟಾಗಿತ್ತು ತುಂಬ. ಇನ್ನು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾದ್ಕೊಂಡು ಪರಾಟ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡು ಮೇಲೆ ಅಪ್ಲೈ ಮಾಡ್ತಿದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕಿ ಸಖತ್ತಾಗಿರುತ್ತೆ ಟೇಸ್ಟು. ಬಿಳಿ ಎಳ್ಳು ಇಷ್ಟಪಡೋರು ಮೇಲೆ ಕೊತ್ತಂಬರಿ ಸೊಪ್ಪು ಬಿಳಿ ಎಳ್ಳು ಕೂಡ ಇನ್ನು ಸ್ವಲ್ಪ ಹಾಕಿ ಕೂಡ ಲಟ್ಟಿಸ್ಕೊಂಡು ಬೇಯಿಸ್ಕೊಳ್ಬೋದು. ಈ ಪರಾಟನ ಮೇಲೆ ಮುಚ್ಚೋದು ಬೇಡ, ಎರಡು ಕಡೆ ಬೇಯಿಸ್ಕೊಳ್ಳಿ. ನಿಮ್ಗೆ ಗೊತ್ತಿರಬಹುದು, ಹೊಸಬ್ರಿಗೋಸ್ಕರ ಈ ಟಿಪ್ಸು. ಚಪಾತಿ ಯಾವಾಗಲೇ ಮಾಡೋದಿದ್ರೂ ಮೇಲೆ ಮುಚ್ಚೋ ಅವಶ್ಯಕತೆ ಇಲ್ಲ, ದೋಸೆ ಥರ ಎರಡು ಸೈಡ್ ಈ ರೀತಿಯಲ್ಲಿ ಬೇಯಿಸ್ಕೊಳ್ಳಿ. ಅದೆರಡು ಕಡೆ ಬೆಂದಮೇಲೆ ಎಣ್ಣೆ ಹಾಕಿ ತುಂಬಾ ಚೆನ್ನಾಗಿ ಉಬ್ಬುತ್ತೆ ಪರಾಟಗಳಾಗಲಿ ಚಪಾತಿ ಆಗಲಿ. ನಾನಿಲ್ಲಿ ನುಗ್ಗೆ ಹೂವಿಂದು ಉಪಯೋಗಿಸ್ಕೊಂಡು ದಾಲ್ ಫ್ರೈ ಮಾಡಿದ್ದೆ, ಅದನ್ನು ಕೂಡ ಈ ಚಪಾತಿ ಜೊತೆಗೆ ಮಾಡ್ಕೊಳ್ತಾ ಇದ್ದೀನಿ, ಪರಾಟ ಜೊತೆಗೆ. ಹಾಗೆ ನುಗ್ಗೆ ಹೂವನ್ನೇ ಉಪಯೋಗಿಸ್ಕೊಂಡು ಎಗ್ ಬುರ್ಜಿ ಮಾಡಿದ್ದೆ, ಅದು ಕೂಡ ಸಖತ್ತಾಗಿತ್ತು ಟೇಸ್ಟು. ಡಿಫ್ರೆಂಟ್ ಅಡುಗೆಗಳು ನನಗೆ ಇವು. ಯಾಕೆಂದರೆ ನಮ್ಮದು ನುಗ್ಗೆ ಗಿಡ ಇಲ್ದಿರೋ ಕಾರಣ ಸೊಪ್ಪು ಬೇಕಾದ್ರೆ ಎಲ್ಲನೂ ಸಿಗುತ್ತೆ, ಹೂವನ್ನ ಯಾರೂ ಮಾರೋದಿಲ್ಲ, ಕಾಯಿ ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮರ ಕಡ್ದಿದ್ದರಿಂದ ನನಗೆ ಹೂವು ಮತ್ತು ಸೊಪ್ಪು ಎರಡೂ ಸಿಕ್ತು. ಹಾಗಾಗಿ ಎರಡನ್ನೂ ಉಪಯೋಗಿಸ್ಕೊಂಡು ಮಾಡ್ಕೊಂಡಿದ್ದೀನಿ.
ಈ ಪಪ್ಪಾಯದ ಪರಾಟ ಏನಿದೆಯಲ್ಲ, ಇದು ಎರಡೇ ಬೆರಳಲ್ಲಿ ಪೀಸ್ ಆಗುತ್ತೆ ಫ್ರೆಂಡ್ಸ್. ಬೇರೆ ಎನರ್ಜಿನೇ ಬೇಕಾಗಿಲ್ಲ. ಸುಮ್ಮನೆ ರೋಲ್ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ರೋಲ್ ಮಾಡಿಬಿಟ್ಟು, ಅಥವಾ ಚಟ್ನಿ ಪುಡಿ ಏನು ಬೇಕಾಗಿಲ್ಲ, ಸ್ವಲ್ಪ ಟೇಸ್ಟ್ ಬೇಕನ್ಸುತ್ತಲ್ಲ, ಚಟ್ನಿ ಪುಡಿ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ರೋಲ್ ಮಾಡಿಬಿಟ್ಟು ಕೈ ಕೊಟ್ಟರೆ ಮಕ್ಕಳು ಓಡಾಡ್ಕೊಂಡೇ ತಿಂದ್ಬಿಡ್ತಾರೆ. 2 ಚಪಾತಿ ತಿನ್ನೋರು 3-4 ತಿಂತಾರೆ, ಅಷ್ಟೂ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಐಟಮ್ಸ್ಗಳು ಬಿದ್ದಿದೆ. ಹಾಗಾಗಿ ನೀವು ಇನ್ನೂ ಸ್ವಲ್ಪ ಸ್ವೀಟ್ನೆಸ್ ಬೇಕಂದರೆ ಕ್ಯಾರೆಟ್ ಕೂಡ ಹಾಕ್ಕೊಳ್ಬಹುದು ಮಕ್ಕಳು ಕೊಡೋದಾದರೆ. ಆ ನುಗ್ಗೆ ಹೂವು ಅಂತೂ ದಯವಿಟ್ಟು ಸಿಕ್ಕಿದಾಗ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿದೆ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಸಿಕ್ಕಿದಾಗ ಒಂದು ಸಲ ಪಪಾಯ ಪರಾಟ ಮಾಡಿ ನೋಡಿ, ಆ ರುಚಿನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.